ಏ ಹೇಳಿ ಬಾ.
ಸಿನಿಮಾನ ತುಂಬಾ ಚೆನ್ನಾಗಿದೆ. ಆ, ಏನ್ ಹೇಳ್ಬೇಕು, ಪ್ರ- pramod ಸರ್ದು, ಪೃಥ್ವಿ ಸರ್ದು ಆಕ್ಟಿಂಗ್ ಏನು ಹೇಳಕ್ಕೆ ಆಗಲ್ಲ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಲವ್ ಅಂಡ್ ಲೈಫ್ ಕಾಂಬಿನೇಷನ್ ಬಂದಿರೋದು ಇದು ಮೂವಿ. ಆಫ್ಟರ್ ಲಾಂಗ್ ಬ್ಯಾಕ್ ಬಂದಿದೆ. ಆ, ಎಲ್ಲರಿಗೂ ಹೇಳೋದು ಏನಂದ್ರೆ, ಕನ್ನಡ ಫಿಲಮ್ನ ಬೆಳೆಸಿ, ನಿಮ್ಮ ನಿಯರೆಸ್ಟ್ ಥಿಯೇಟರ್ಗೆ ಹೋಗಿ ನೋಡಿ, ರಿವ್ಯೂ ಹೇಳಿ. pramod ಸರ್ ಜೊತೆ ವರ್ಕಿಂಗ್ ಮಾಡಿರೋ ತುಂಬಾ ಇಷ್ಟ ಆಯ್ತು. ಅವ್ರ ಜೊತೆ ವರ್ಕ್ ಮಾಡಿರೋ Rachel ಮ್ಯಾಮ್ ಜೊತೆ. ಆ, ಹೊಸ ಹೊಸ ಆರ್ಟಿಸ್ಟ್ನ ಬೆಳೆಸಿ. Thank you so much.
ಇದೆ, ತುಂಬ ಚೆನ್ನಾಗಿದೆ. All the best.
ಯಾವ ಸೀನ್ ಇಷ್ಟ ಆಯ್ತು, ತುಂಬಾ ಇಷ್ಟ ಆಯ್ತು?
ಟೋಟಲ್ ಎಲ್ಲ ಸೀನ್ ಎಂಡಲ್ಲಿ ತುಂಬ ಚೆನ್ನಾಗಿದೆ, ಎಮೋಷನ್ ಆಯಿತು ಫಿಲಿಮ್. ಬಟ್ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿದೆ ಫಿಲಿಮ್. ಎಲ್ಲೂ ಬೋರ್ ಅನ್ನಿಸ್ಲಿಲ್ಲ. ಬಟ್ ಚೇಂಜ್ ಆಗಿ ತೆಗ್ದಿದ್ದಾರೆ ಫಿಲಿಮು. ಈ ಥರ ಫಿಲಿಮ್ ಈ ಥರ ಫಿಲಿಮ್ಸ್ ಬರಬೇಕು, ಅವಾಗಲೇ ಕನ್ನಡ ಜನಗಳು ಬಂದು ನೋಡ್ತಾರೆ. ತುಂಬ ಲಾಂಗ್ ಟೈಮ್ ಈ ಥರ ಫಿಲಿಮ್ ಬಂದಿರೋದು, ಚೆನ್ನಾಗಿದೆ. ಲವ್ ಲವ್ ಮ್ಯಾಕ್ಟಲ್ಲಿ ಹೇಗೆ ಆಮೇಲೆ ಆಮೇಲೆ ಜನಕ್ಕೆ ತಲುಪ್ದು, ಆ ಥರ ಇದು ರೀಚ್ ಆಗುತ್ತೆ. ನೀವು ಅಡ್ವರ್ಟೈಸ್ಮೆಂಟ್ ಚೆನ್ನಾಗಿ ಕೊಡ್ಬೇಕಷ್ಟೆ. ಜನಕ್ಕೆ ಅದು ಟಚ್ ಆಗಬೇಕು. ಅದು ನೀವು ಅದು ಜನಕ್ಕೆ ಕೊಡಲಿಲ್ಲ ಅಂದರೆ ಅವ್ರಿಗೆ ಅದು ಸೇಕೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದೆ. All the best.
Story ಏನಾದ್ರು ನಿಮ್ ಪರ್ಸನಲ್ ಲೈಫ್ ಕನೆಕ್ಟ್ ಆಯ್ತಾ?
ಇಲ್ಲ, ಆಯ್ತು.
ಇಬ್ಬರು
ಹೇಗನ್ನಿಸ್ತು ಸಿನಿಮಾ?
ಸಿನಿಮಾ ಮಾತ್ರ ಅಲ್ಟಿಮೇಟ್ ಆಗಿದೆ ಮೂವಿ. ಫೆಬ್ರವರಿ ಫೋರ್ಟೀನ್ ವ್ಯಾಲೆಂಟೈನ್ಸ್ ಡೇಗೆ ನಿಜವಾಗ್ಲೂ ಈ ಥರ ಮೂವಿ ಕೊಡ್ತಾರೆ ಅಂತ ಅನ್ಕೊಂಡಿರ್ಲಿಲ್ಲ. pruthvi ambaar ಸರ್ದಂತೂ ಅಲ್ಟಿಮೇಟ್ ರಿಯಾಕ್ಷನ್, ಅಲ್ಟಿಮೇಟ್ ಆ್ಯಕ್ಟಿಂಗು ನಿಜವಾಗ್ಲೂ ಸೂಪರ್ ಆಗಿದೆ. ಎಲ್ಲ ವ್ಯಾಲೆಂಟೈನ್ಸ್ ಡೇ ದಿವಸ ಎಲ್ಲ ಒಂದು ಲವರ್ ಲವರ್ಸ್ ಆಗ್ಬೋದು ಮತ್ತು ಫ್ಯಾಮಿಲಿಗಳಾಗ್ಬೋದು ಬಂದು ಆ ಒಳ್ಳೆ ಫಿಲಿಮ್ ಕೊಟ್ಟಿದ್ದಾರೆ ನೋಡಿ. ಸೂಪರ್ ಆಗಿದೆ ಮೂವಿ ಮಾತ್ರ, ಅಲ್ಟಿಮೇಟ್ ಸರ್.
ನೀವು ಸಿಂಗಲ್ ಆಗಿ ಬಂದಿದ್ರೆ ಡಬಲ್ ಬಂದಿದ್ರೆ?
ಇಲ್ಲ ಸರ್, ನಾವು ಸಿಂಗಲ್, ಡಬಲ್ ಆಗಿ ಯಾರು ಇಲ್ಲ. ಅದಕ್ಕೆ ಸಿಂಗಲ್ ಆಗಿ ಬಂದು ಮೂವಿ ನೋಡಿದೆ. ಇದು ನೋಡಿದ್ಮೇಲೆ ಡಬಲ್ ಆಗೋಕ್ಕೂ ಭಯ ಆಗ್ತಿದೆ, ಯಾಕಂದ್ರೆ ಮೂವಿ ಆ ಥರ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಮೂವಿ. ಡಬಲ್ ಆಗಕ್ಕೆ ಇವಾಗ ನೆಕ್ಸ್ಟ್ ಇಂದ ಇವಾಗ ಇವತ್ತಿಂದ ಟ್ರೈ ಮಾಡ್ತೀನಿ ನಾನು ಡಬಲ್ ಆಗೋದಕ್ಕೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸರ್, ಇದರಲ್ಲಿ ಇಬ್ಬರು ಆ್ಯಕ್ಟಿಂಗು ತುಂಬ ಸಖತ್ತಾಗಿ ಆ್ಯಕ್ಟಿಂಗ್ ಇದೆ. ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಇದೆಯಲ್ಲ, ಈ ತಂದೆ ಇದು ಒಪ್ಪದೇ ಇರೋದು ಮದುವೆಗೆ, ಅವ್ರ ಮನೆ ಇವ್ರ ಮನೆ ಪ್ರಾಬ್ಲಮ್ಸ್ ಇದೆಯಲ್ಲ, ಸೊ ಅದನ್ನು ಸಖತ್ತಾಗಿ ಕವರ್ ಮಾಡಿದ್ದಾರೆ. ಇದು ನೋಡೋದಕ್ಕೆ ತುಂಬ ಅನ್ಕೋ ಇಷ್ಟ ಆಗುತ್ತೆ. ಸೊ ಎಲ್ಲರೂ ನೋಡೋದೇನಂದ್ರೆ, ಎಲ್ಲರೂ ಮನೇಲಿ ನೋಡಿದ್ದೆ ಮದುವೆ ಆಗಿ, ಸೊ ಲವ್ ಇಲ್ಲಿಗೆ ಅನ್ನೋದು ಇದು. Okay, thank you.
ಅಲ್ಲಲ್ಲ, ಗ್ರೂಪ್ ಅಲ್ಲಿ ನಿಂತ್ಕೊಂಡು ಹೇಳಿ.
ಚೆನ್ನಾಗಿದೆ ಸರ್ ಫಿಲಮ್.
ಏನ್ ಇಷ್ಟ ಆಯ್ತು ಆಕ್ಚುಲಿ?
ಎಲ್ಲ ರೊಮ್ಯಾನ್ಸ್ ಎಲ್ಲ ಎಲ್ಲ ಕ್ಲೈಮ್ಯಾಕ್ಸ್ ಸೀನ್ಸ್ ಎಲ್ಲ ಚೆನ್ನಾಗಿದೆ. ಸಖತ್ತಾಗಿದೆ. ಲವರ್ಸ್ ಬಂದು
ಫಸ್ಟ್ ಸೆಕೆಂಡ್ ಹಾಫ್ ಎರಡು ಚೆನ್ನಾಗಿದೆ.
ಓಕೆ.
ಚೆನ್ನಾಗಿದೆ.
ಏನ್ ಕನೆಕ್ಟ್ ಆಯ್ತು ನಿಮ್ಗೆ? ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಅದರಲ್ಲಿ ಲವ್ ಸೀನ್ ಫಸ್ಟ್ ಟೈಮ್ ತುಂಬಾ ಇಷ್ಟ ಆಯ್ತು. ಮದ್ವೆ ಆದ್ರೆ ಯಾವ ತರ ಇರಬೇಕು ಅನ್ನೋದು ಅದ್ರಲ್ಲಿ ಅರ್ಥ ಆಯ್ತು. ಓ, ಚೆನ್ನಾಗಿತ್ತು ನೋಡಕ್ಕೆ.
ನಾಲ್ಕು ಜನ ಇದಾರೆ, ಯಾರು ಇಷ್ಟ ಆಯ್ತು? ಹೀರೋ ಹೀರೋಯಿನ್ಸ್?
ಇಬ್ರು ಇಷ್ಟ ಆಯ್ತು. ಹಾ, ಎಲ್ರು ಇಷ್ಟ ಆಯ್ತು. ಎಲ್ರದ್ದು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಲೈಫಲ್ಲಿ ಏನಾದ್ರು ಇವೆಂಟ್ ಆಯ್ತಾ?
ಏನಿಲ್ಲ, ಅದೇ ತರ ಕೈ ಬಿಡ್ದಂಗೆ ಜೀವನದಲ್ಲಿ ಚೆನ್ನಾಗಿರೋದು. ಇಲ್ಲ ಇಲ್ಲ, ಅರೇಂಜ್ ಮ್ಯಾರೇಜ್.
ಕನೆಕ್ಟ್ ಆಯ್ತು ಸರ್.
ಸರ್, ಇದು ಲವ್ ವಿತ್ ಲವ್, ಇನ್ನೊಂದು ತಾಯಿ ಪ್ರೀತಿ ಒಂದಿದೆ. ಫಿಲಮ್ ಇಂದ ಸಖತ್. ಯಾವ ಫಿಲಮ್ ನಾವು ನೋಡಿಲ್ಲ ಈ ಥರ ಫಿಲಮ್ಮು. ಕುಂತಿ ಎರಡೂವರೆ ಅವರ್ ಸ್ವಿಚ್ ಆಫ್ ಮಾಡಿ ಫೋನು ಎತ್ತು ಮೈಂಡ್ ಬಿಡ್ದಲ್ಲ ನೋಡಿದ್ರೆ ಸಚ್ ಎ ಗುಡ್ ಫಿಲಮ್ಮು. ಇದರಲ್ಲಿ ಮೇನ್ ಇಷ್ಟ ಆಗಿದ್ದು ಅಂದರೆ ನಮ್ಮ ರಾಮ್. ಯಾಕೆಂದರೆ ನಾರ್ಮಲ್ ಆಗಿರೋ ನಾನೊಬ್ಬ ಆ ಥರ ಆ್ಯಕ್ಟ್ ಮಾಡೋಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಇದೆ. ನಾರ್ಮಲಾಗಿ ಆ್ಯಕ್ಟ್ ಮಾಡ್ಕೊಳ್ಳೋದು, ಡೈಲಾಗ್ ಕೊಡ್ತಾರಲ್ಲ ಪ್ರತಿಯೊಂದು. ನಮ್ಮ ರಾಮ್ ಏನು ಪ್ರತಿಯೊಂದು ಮಾಡಿದ್ರು ಸಖತ್ ಇಷ್ಟ ಆಯಿತು. ಅಭಿ ಅವ್ರದ್ದು ಒಂದು ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ಎರಡು ಚೆನ್ನಾಗಿದೆ. ಸಚ್ ಎ ಮೂವಿ, ಯಾವುದು ಕಾಪಿರೇಟ್ ಇಲ್ಲ, ಸಖತ್ತಾಗಿದೆ. Family entertainment. ಈಗ ಲವ್ ಮಾಡೋರು ಲವ್ ಮಾಡ್ಕೊಂಡು ನೆಕ್ಸ್ಟು ಮದುವೆ ಆದ್ಮೇಲೆ ಜೀವನ ಹೆಂಗೆ ಮಾಡಬೇಕು, ಈ ಎಡವಕ್ಕಿಂತ ಮುಂಚೆನೇ ಸರಿ ಮಾಡ್ಕೊಬೇಕು. ಇಬ್ಬರಲ್ಲೊಬ್ರು ಸೋಲ್ಬೇಕು. ಸೋತ್ರೆ ಜೀವನ ಲೈಫ್ ಚೆನ್ನಾಗಿರುತ್ತೆ. Families full happy entertainment film.